ಟಿಪ್ಪು ಅವರ ಇತಿಹಾಸ ಮತ್ತು ಇಂದಿನ ಕಾಲಘಟ್ಟದಲ್ಲಿ ನಾವು ಯಾವ ರೀತಿ ಇರಬೇಕು, ಬದುಕಬೇಕು, ನಮ್ಮ ಸಮುದಾಯವನ್ನು ಯಾವ ರೀತಿ ನಾವು ಮೇಲಕ್ಕೆ ತರಬೇಕು ಅನ್ನೋ ಚರ್ಚೆ ಈ ವೇದಿಕೆ ಮುಖಾಂತರ ಆಗ್ಬೇಕಂತ ನನ್ನ ಮನವಿ. ಕಾಲ ಬದಲಾಗ್ತದೆ, ಯಾವ ರೀತಿ ಗಡಿಯಾರ ಮುಂದೆ ಹೋಗ್ತದೆ ಆ ರೀತಿ ನಮ್ಮ ವಿಚಾರಗಳು, ಸಮಸ್ಯೆಗಳು ಬದಲಾಗ್ತವೆ. ಅದಕ್ಕೆ ತಕ್ಕಂತೆ ನಾವು ಕೂಡ ಬದಲಾವಣೆ ಆಗಬೇಕಾಗಿದೆ. ಹಿಂದೆ ಶಿಕ್ಷಣ ಇಲ್ಲದೆ ನಾವೇನೆಲ್ಲ ಸಾಧನೆ ಮಾಡ್ಬೋದಿತ್ತು, ಆದ್ರೆ ಇವತ್ತು ಶಿಕ್ಷಣ ಬಹಳ ಮುಖ್ಯ. ಹಿಂದೆ ನಾವು ಶಿಕ್ಷಣ ಇಲ್ಲದೆ ನಮ್ಮ ಜೀವನವನ್ನು ನಡೆಸ್ತಾ ಇದ್ವಿ, ವಿಶೇಷವಾಗಿ ಈ ಸಮುದಾಯ ಅಲ್ಪಸಂಖ್ಯಾತರು, ಮುಸ್ಲಿಮರು. ಆದ್ರೆ ಇವತ್ತು ನಿಮ್ಮ ಶಿಕ್ಷಣ, ದುಡಿಮೆ ಜೊತೆ ಶಿಕ್ಷಣ ಬಹಳ ಅವಶ್ಯಕತೆ ಇದೆ. ನಿಮ್ಮಲ್ಲಿ ಕೂಡ ಡಾಕ್ಟರ್ಗಳಾಗಬೇಕು, ಇಂಜಿನಿಯರ್ಗಳಾಗಬೇಕು, UPSCಯಲ್ಲಿ ಪಾಸ್ ಆಗಬೇಕು, KASನಲ್ಲಿ ಪಾಸ್ ಆಗಬೇಕು. ಈ ಮನಸ್ಥಿತಿಗೆ ನೀವೆಲ್ಲ ಬರಬೇಕಾಗಿದೆ. ಜೊತೆಗೆ ನಿಮ್ಮ ಉದ್ದಿಮೆ, ನಿಮ್ಮ ದುಡಿಮೆ ಇದನ್ನು ಕೂಡ ಮುಂದುವರಿಸಬೇಕಾಗಿದೆ. ಹಿಂದೆ ಎಲ್ಲ ಕೈಲೇ ಮಾಡಬೇಕಾಯ್ತು, ಹ್ಯಾಂಡ್ ಮೇಡ್ ಇತ್ತು, ಈಗಿಲ್ಲ, ಅದು ಕಾಲು ಹೋಯ್ತು. ಈಗೆಲ್ಲ ಮಷಿನರಿ, ಟೆಕ್ನಾಲಜಿ, ಇದಕ್ಕೆ ಜೊತೆಗೆ ನೀವೆಲ್ಲ ಹೋಗ್ಬೇಕಾಗಿದೆ. ಮತ್ತು ಇವತ್ತಿನ ಪ್ರಸ್ತುತ ಸ್ಥಿತಿಯಲ್ಲಿ ಯಾವ ರೀತಿ ನಾವು ಬದುಕಬೇಕು, ಯಾರನ್ನು ನಮ್ಮ ಸಹಾಯ ಪಡಿಬೇಕು, ಯಾರಿಂದ ನಾವು ಮುಂದೆ ಹೋಗ್ಬೇಕು ಅನ್ನೋದು ಕೂಡ ಬಹಳ ಅವಶ್ಯಕತೆ ಇದೆ. ಸೊ ವೇದಿಕೆ ಮೇಲೆ ಎಲ್ಲ ಗಣ್ಯರು ಅವ್ರದೇ ಸುಮಾರು 30-40 ವರ್ಷಗಳಿಂದ ಸಮಾಜಕ್ಕೆ ಹೇಳಿ ಹೇಳಿ ಅವರ ಅನುಭವ ಇದೆ. ಅದನ್ನೆಲ್ಲ ಕೇಳಬೇಕು ನೀವು. ಕೇಳಿ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅದನ್ನು ಜಾರಿಯಲ್ಲಿ ತರಲಿಕ್ಕೆ ನೀವೆಲ್ಲ ಪ್ರಯತ್ನ ಮಾಡಬೇಕು. ಸ್ವಾಮೀಜಿ ಅವರಿದ್ದಾರೆ, UP ಬಿಹಾರದಿಂದ ಬಂದಿದ್ದಾರೆ. ಅಲ್ಲಿಂದ ಬರಲಿಕ್ಕೆ ಕಾರಣ ನಿಮ್ಮೆಲ್ಲ ಬದಲಾವಣೆ ಮಾಡಬೇಕು. ನೀವು ಈ ಭಾರತದ ಮುಖ್ಯವಾಹಿನಿಗೆ ಬರಬೇಕು. ಸುಮಾರು ಕಡೆ ನಾವು ಗೋಕಾಕದಲ್ಲಿ ಕಾರ್ಯಕ್ರಮ ಮಾಡುವ ಒಂದ್ಸಾರಿ ಬೆಳಗಾವಿಯಲ್ಲಿ ಕೂಡ ಅವ್ರ ಜೊತೆ ಕೂಡಿದ್ವಿ ನಾವು. ಅವ್ರು ಬರೋ ಉದ್ದೇಶ ಸುಮ್ಮನೆ ಭಾಷಣ ಮಾಡ್ಲಿಕ್ಕೆಲ್ಲ, ನೀವು ಬದಲಾವಣೆ ಆಗಬೇಕು. ನೀವು ಈ ದೇಶದ ಮುಖ್ಯವಾಹಿನಿಗೆ ಬರಬೇಕು. ಎಲ್ಲ ವಲಯಗಳಲ್ಲಿ ಕೂಡ ನಿಮ್ಮದೇ ಅಂತ ಪಾತ್ರ ಇರಬೇಕು. ಜೊತೆಯಾಗಿ ಕೂಡಿದ್ರೆ ಈ ದೇಶವನ್ನು ಕಟ್ಟಲಿಕ್ಕೆ ನಮಗೆ ಸಾಧ್ಯ ಆಗ್ತದೆ ಮಾತನ್ನ ಇವತ್ತು ಹೇಳಕ್ಕೆ ಎಲ್ಲ ನಾಯಕರು ಕೂಡ ಇಲ್ಲಿ ಬಂದಿದ್ದಾರೆ. ಅವ್ರ ಮಾತಾದ ನಿಮ್ಮ ಗುರುಗಳು ಹೇಳ್ತಾ ಇದ್ರು, ಈ ಮಾಲಾರ್ಪಣೆ ಹೋಗ್ಬೇಕಂತ ನಿನಗೆ ಹೇಳ್ತಾ ಇದ್ರು. ನಾವೆಲ್ಲ ಅಷ್ಟು ದೂರಿಂದ ಇಲ್ಲೆಲ್ಲ ಹೇಳಕ್ಕೆ ಬಂದಿದ್ದೀವಿ, ಇವರು ಮಾಲಾರ್ಪಣೆಯಲ್ಲಿ ಇದ್ದಾರಂತ. ಸೊ ಅದಕ್ಕೆ ಅವರೆಲ್ಲ ವಿಚಾರಣೆ ಕೇಳಬೇಕು, ಉತ್ತಮ ಶಿಕ್ಷಣ ಮಕ್ಕಳಿಗೆ ಕೊಡಬೇಕು. ಬಹಳ ಮುಖ್ಯವಾಗಿರುವಂಥ ಇದು ಶಿಕ್ಷಣ ಇವತ್ತಿನ ಯುಗದಲ್ಲಿ. ಹಿಂದೆ 200 ವರ್ಷ ಹಿಂದೆ ಭೂಮಿ ಇದ್ದವರು ಬಹಳ ದೊಡ್ಡ ಶ್ರೀಮಂತರು ಅಂತ ಹೇಳ್ತಾ ಇದ್ವಿ. ನಂತರ ನೌಕರಿ ಬಂತು, ಸರ್ಕಾರಿ ನೌಕರಿಗಳಿದ್ರೆ ಭಾರಿ ದೊಡ್ಡವರು ಅಂತ ಹೇಳ್ತಿದ್ವಿ. ಅದಾದ್ಮೇಲೆ ಬಿಸ್ನೆಸ್ ಬಂತು, ಅದಾದ್ಮೇಲೆ IT ಬಂತು, ವಿದೇಶಗಳಲ್ಲಿ ಹೋಗೋದು ಬಂತು. ಈಗ AI ಬಂದಿದೆ ಇನ್ನೊಂದು. ಆ ಟೆಕ್ನಾಲಜಿ ನಾವೆಲ್ಲ ಅಡಾಪ್ಟ್ ಆಗ್ಬೇಕು AIಗೆ. ಸೊ ಇವನ್ನೆಲ್ಲ ಕಲಿಸ್ಲಿಕ್ಕೆ ನಾವೆಲ್ಲ ಬಂದು ನಮ್ಮ ವಿಚಾರಗಳನ್ನ, ನಮ್ಮ ಹೋರಾಟಗಳನ್ನ, ಈ ದೇಶದಲ್ಲಿ ಏನು ಸಮಸ್ಯೆ ಇದೆ, ಆ ಸಮಸ್ಯೆಯಿಂದ ನಾವು ಹೆಂಗೆ ಹೊರಗಡೆ ಬರಬೇಕು ಅನ್ನೋದು ಇವತ್ತ ಈ ಏಕತಾ ಸಮಾವೇಶದಲ್ಲಿ ಅವರವರ ಅನುಭವಗಳನ್ನು ಹೇಳಕ್ಕೆ ಬಂದಿದ್ದಾರೆ. ಜೊತೆಗೆ ಹಜರತ್ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಬಹಳಷ್ಟು ಜನಕ್ಕೆ ಅವರ ಇತಿಹಾಸ, ಹೋರಾಟ, ಅವರ ಆಡಳಿತ, ಅವರ ಸಮಾಜ ಸೇವೆ ಬಹಳಷ್ಟು ಜನಕ್ಕೆ ಬಹುಶಃ ಕಡಿಮೆ ನಾಲೆಜ್ ಇದೆ. ಅವರ ಕಾಲಾವಧಿಯಲ್ಲಿ ಬಹಳಷ್ಟು ಸುಧಾರಣೆಗಳನ್ನ ಮೈಸೂರು ಪ್ರಾಂತದಲ್ಲಿ ಮಾಡುವಂತ ಪ್ರಯತ್ನ ಮಾಡಿದ್ರು. ಆವಾಗ ಕೊಟ್ಟಂತ ಬಹಳಷ್ಟು ಆಡಳಿತ ವ್ಯವಸ್ಥೆ, ಕಾನೂನುಗಳು ಕೂಡ ಇವತ್ತು ಜಾರಿಯಲ್ಲಿ ನಮ್ಮ ಸರ್ಕಾರದಲ್ಲಿ ಕೂಡ ಇದೆ. ಅದು ಸ್ವತಂತ್ರ ಸಿಕ್ಕ 70 ವರ್ಷ ಆದ್ರೂ ಕೂಡ ಅವ್ರು ಮಾಡಿದಂಥ ಕಾನೂನು ಕೂಡ ಇನ್ನೂ ಜಾರಿಯಲ್ಲಿದೆ. ಪೊಲೀಸ್ ವ್ಯವಸ್ಥೆಯನ್ನು ಕೂಡ ಅವಾಗೆ ಮಾಡಿದ್ರು ಅವರು. ನಾವೆಲ್ಲ ಮಿಸೈಲ್ ಈಗ ಕೇಳ್ತೀವಿ ನಾವು, ಅವಾಗೆ ಮಿಸೈಲ್ ಬಂದಿತ್ತು. ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಕೂಡ ಮಿಸೈಲನ್ನ ಭಾರತ ದೇಶದಲ್ಲಿ ಪ್ರಥಮವಾಗಿ ಕಂಡುಹಿಡಿದನ್ನ ಆ ಸಂದರ್ಭದಲ್ಲಿ ನಾವು ಇತಿಹಾಸದಲ್ಲಿ ನೋಡ್ತೀವಿ ನಾವು. ಸೊ ಇಂಥ ಹತ್ತು ಹಲವಾರು ಕೆಲಸ ಮಾಡಿದಂಥ ವ್ಯಕ್ತಿ ಇವತ್ತಿನ ಸಮಾಜ ನೋಡುವಂಥ ದೃಷ್ಟಿ ಬೇರೆ ಆಗಿದೆ. ಟಿಪ್ಪು ಸುಲ್ತಾನ್ ಅಂದ್ರೆ ಬೇರೆ ರೀತಿಯಿಂದ ನೋಡುವಂಥ ಪ್ರಯತ್ನ ಆಗ್ತಾ ಇದೆ. ಅದಕ್ಕೆ ಇಂಥ ಕಾರ್ಯಕ್ರಮ ಮೂಲಕ ಅವರು ಒಬ್ರು ಈಗ ಹೇಳ್ತಾರೆ ಯಾರೋ ಸ್ವತಂತ್ರ, ಅವರು ಕೂಡ ಹೋರಾಟಕ್ಕೆ ಕಳೆಯನ್ನು ಉದ್ದಂತ ಕೆಲವರಲ್ಲಿ ಅವರು ಒಬ್ರು. ಮತ್ತು ಟಿಪ್ಪು ಸುಲ್ತಾನ್ ಕೂಡ ಪ್ಯೂರ್ ಅಪ್ಪಟ್ಟ ಕನ್ನಡಿಗ ಅಂತ ಹೇಳ್ತಲ್ಲ, ಪ್ಯೂರ್ ಕನ್ನಡ ಅವರು.
ಅವರು ಉರ್ದು ಮಾತೃಭಾಷೆಯಿಂದ ಬಂದರೂ ಕೂಡ ಬೇರೆ ಲ್ಯಾಂಗ್ವೇಜ್ ಕೂಡ ಅವರು ಕನ್ನಡವನ್ನು ಬೆಳೆಸಲಿಕ್ಕೆ ಮೈಸೂರು ಪ್ರಾಂತದಲ್ಲಿ ಬಹಳ ಪ್ರಯತ್ನ ಪಟ್ಟಿದ್ರು. ಅವರ ಮನೆಯಲ್ಲಿ, ಅವರ ಆಸ್ಥಾನದಲ್ಲಿ, ಅವರ ರಾಜ್ಯಭಾರದಲ್ಲಿ ಕನ್ನಡನೇ ಅವರಿಗೆ ಪ್ರಿಯಾರಿಟಿ ಆಗಿತ್ತು, ಪ್ರಾಮುಖ್ಯತೆಯನ್ನು ಹೊಂದಿದ್ದನ್ನು ಕೂಡ ಇವತ್ತು ನಾವು ಒತ್ತಿ ಹೇಳಬೇಕಾಗಿದೆ. ಅವರ ಬ್ರಿಟಿಷರ ವಿರುದ್ಧ ಹೋರಾಟ, ಅವರು ಬ್ರಿಟಿಷ್ ಜೊತೆ ಕೈ ಜೋಡಿಸಿದ್ರೆ ಅವ್ರು ಇನ್ನೂ ಮಹಾರಾಜರಾಗಿ ಮುಂದುವರಿಬೋದಿತ್ತು. ಆದರೆ ಅವ್ರ ವಿರುದ್ಧ ಹೋರಾಟ ಮಾಡಿ ತಮ್ಮನ್ನು ಕೂಡ ಶಹೀದಾದರು, ಅವರ ಮಕ್ಕಳು ಕೂಡ ಬ್ರಿಟಿಷರ ಸರೆಂಡರ್ ಆಗಿ ಅವ್ರನ್ನು ಕೂಡ ಕೊಂದಾಕಿದ್ರು ಅವರು. ಸೊ ಇಂಥ ಒಬ್ಬ ದೇಶಭಕ್ತನನ್ನು ಮತ್ತೆ ನಾವು ಪರಿಚಯ ಮಾಡುವಂಥ ಪ್ರಯತ್ನ ನಮ್ಮಿಂದ ಆಗಬೇಕು, ನಿಮಗಿಂತಲೂ ನಮ್ಮಿಂದ ಆಗಬೇಕು ಹೆಚ್ಚು. ಟಿಪ್ಪು ಸುಲ್ತಾನ್ ಅವರ ಕಾರ್ಯವೈಖರಿ ನಾವೆಲ್ಲರೂ ಹೇಳುವಂಥ ಪ್ರಯತ್ನ ಮಾಡಬೇಕು. ನಿಮ್ಮಲ್ಲಿ ಒಂದು ವಿನಂತಿ ಅಂದ್ರೆ ನೀವು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು. ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳೇನು, ಬಸವಣ್ಣವರ ವಿಚಾರಗಳೇನು, ಕೊಲ್ಲಾಪುರದ ಶಾಹು ಮಹಾರಾಜ ಅವರ ವಿಚಾರ ಏನು, ನಾರಾಯಣ ಗುರುಗಳ ವಿಚಾರಗಳೇನು, ಇವೆಲ್ಲ ತಿಳ್ಕೊಳ್ಳಿಕ್ಕೆ ಅವ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಬೇಕು. ಯಾಕಂದ್ರೆ ಬೇರೆಯವ್ರ ವಿಚಾರಗಳು ಗೊತ್ತಿದ್ರೆ ನಮಗೆ ಮುಂದೆ ಹೋಗ್ಲಿಕ್ಕೆ ಅನುವು ಆಗ್ತದೆ. ಅಂಬೇಡ್ಕರ್ ಅವರು ಮಾತು ಹೇಳ್ತಾರೆ, ಯಾರಿಗೆ ಇತಿಹಾಸ ಗೊತ್ತಿದೆ ಅವ್ರು ಮಾತ್ರ ಇತಿಹಾಸವನ್ನ ಮಾಡಬಲ್ಲರು, ಸೃಷ್ಟಿ ಮಾಡಕ್ಕೆ. ನಿಮ್ಗೆ ಇತಿಹಾಸ ಗೊತ್ತಿಲ್ಲ, ನೀವು ಇತಿಹಾಸವನ್ನ ಸೃಷ್ಟಿ ಮಾಡ್ಲಿಕ್ಕೆ ಆಗೋಲ್ಲ. ಅದಕ್ಕೆ ಎಲ್ಲಾ ಕಾರ್ಯಕ್ರಮಗಳು ಹೋಗಿ ಕೂಡಿ, ಎಲ್ಲಾ ಜಯಂತಿಗಳಲ್ಲಿ ಕೂಡಿ ಅವ್ರ ವಿಚಾರಗಳನ್ನ, ಅವ್ರ ಹೋರಾಟಗಳನ್ನ ತಿಳ್ಕೊಳ್ಳಿಕ್ಕಾದ್ರೆ ನಾವು ಇನ್ನೂ ನಮ್ಮ ಬದುಕು ಬಹಳಷ್ಟು ಹಗುರ ಆಗ್ತದೆ. ಅವ್ರೇನ್ ಮಾಡಿದ್ರು, ಹೋರಾಟ ಯಾಕೆ ಮಾಡಿದ್ರು, ನಮಗೋಸ್ಕರ ಏನ್ ಅವ್ರದ ಪ್ರಿಯಾರಿಟಿ ಇತ್ತು, ಸೊ ಎಲ್ಲ ತಿಳ್ಕೊಂಡ್ರೆ ನಾವು ಬಹಳ ಸುಲಭವಾಗಿ ದೇಶದಲ್ಲಿ ಮುಂದೋಗ್ಲಿಕ್ಕೆ ಸಾಧ್ಯ ಇದೆ. ಹಿಂದಿನ 10 ವರ್ಷಗಳಿಂದ ಭಾರತ ಬೇರೆ, ಈಗ 12 ವರ್ಷದ ಭಾರತ ಬೇರೆ ಆಗಿದೆ. ಇದ್ರ ವಿರುದ್ಧ ನಾವೆಲ್ಲ ಒಂದಾಗಬೇಕಾಗಿದೆ. ಮುಂಚೆ ಇದ್ರೆ ಅದು ಓಕೆ ನಡೀತಾ ಇತ್ತು, ಈಗ ಹೆಜ್ಜೆ ಹೆಜ್ಜೆಗೂ ಸಮಸ್ಯೆ ಇದೆ. ಅದಕ್ಕೆ ದಲಿತರ ಸಮಸ್ಯೆ ಒಂದೇ ಇದೆ, ಮುಸಲ್ಮಾನರ ಸಮಸ್ಯೆ ಒಂದೇ ಇದೆ, ನಮ್ಮ ಸಮಸ್ಯೆ ಎಲ್ಲ ಒಂದೇ ಇದೆ. ನಿಮ್ಮನ್ನು ಒಂದು ರೀತಿಯಿಂದ ತೊಂದರೆ ಕೊಟ್ಟರೆ ನಮಗೊಂದು ರೀತಿಯಿಂದ ತೊಂದರೆ ಕೊಡ್ತಾರೆ. ಸೊ ಅದಕ್ಕೆ ನಾವೆಲ್ಲ ಒಂದೇ ವೇದಿಕೆ, ಒಂದೇ ಪ್ಲಾಟ್ಫಾರ್ಮ್ ಬಂದು ನಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ನಾವು ಒಂದಾಗಬಹುದು, ಬಹಳ ಅವಶ್ಯಕತೆ ಇದೆ. ಸೊ ಆ ನಿಟ್ಟಿನಲ್ಲಿ ನಿಮ್ಮ ಚಿಂತನೆಗಳು, ಬಹಳ ಅವಶ್ಯಕತೆ ಇದೆ, ಬದಲಾವಣೆ ಬಹಳ ಅವಶ್ಯಕತೆ ಇದೆ. ಅದಕ್ಕಾಗಿ ನಾವೆಲ್ಲ ಕೂಡ ಒಟ್ಟಾಗಿ ಹೋರಾಟ ಮಾಡೋದು ಬಹಳ ಅವಶ್ಯಕತೆ ಇದೆ. ಏಕತಾ ಸಮ್ಮೇಳನ ಬಹಳ ಅವಶ್ಯಕತೆ ಇದೆ, ಎಲ್ಲ ತಾಲೂಕುಗಳಲ್ಲಿ ಆಗಬೇಕು. ಮೊನ್ನೆ ನಿಮ್ಮ ವಕ್ಫ್ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಹುಬ್ಬಳ್ಳಿಯಲ್ಲಿ ಕೂಡ ಒಳ್ಳೆ ಕಾರ್ಯಕ್ರಮ ಮಾಡಿದ್ದೀವಿ. ಅದೇ ರೀತಿ ಬೀದರ್ನಲ್ಲಿ ಕೂಡ ಒಂದು ಒಳ್ಳೆ ಕಾರ್ಯಕ್ರಮ ಕೂಡ ಮೊನ್ನೆ ಮಾಡಿದ್ದಾರೆ. ಸೊ ಇಂಥ ಹತ್ತು ಹಲವಾರು ಕಾರ್ಯಕ್ರಮ ಆಗೋದ್ರಿಂದ ನಮಗೆ ಹೆಚ್ಚು ವಿಚಾರಗಳು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈಗ ಸ್ವಾಮೀಜಿ ಅವರು ಅವ್ರದೇ ಆದಂತಹ ವಿಚಾರಗಳನ್ನು ನಿಮಗೆ ಹೇಳುವಂತ ಪ್ರಯತ್ನ ಮಾಡ್ತಾರೆ. ಫಾದರ್ಗಳು ಕೂಡ ಅವ್ರದೇ ಸಮಸ್ಯೆ, ಅವರ ವಿಚಾರಗಳನ್ನು ನಿಮ್ಮ ಮುಂದೆ ಹೇಳುವಂತ ಪ್ರಯತ್ನ ಮಾಡ್ತಾರೆ. ನಮ್ಮ ಸರ್ಕಾರದಲ್ಲಿರುವಂಥ ಸಮಸ್ಯೆಗಳನ್ನು ಕೂಡ ನಾವು ಹೇಳಲಿಕ್ಕೆ ಅನುಕೂಲಗಳನ್ನ, ನಿಮ್ಗೆ ಸಿಗುವಂಥ ಸ್ಕೀಮ್ಗಳನ್ನ, ಅದರಿಂದ ಲಾಭ ಪಡೆಯುವಂಥ ಬಹಳಷ್ಟು ಸ್ಕೀಮ್ಗಳು ನಮ್ಮ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಇದೆ. ಸೊ ಇವನ್ನೆಲ್ಲ ತೆಗೆದುಕೊಂಡು ನೀವೆಲ್ಲ ಮುಖ್ಯವಾಹಿನಿಗೆ ಬರಬೇಕನ್ನೋ ನಮ್ಮ ವಿಚಾರ ಇದೆ, ನಮಗೆ ಮನವಿ ಇದೆ. ಆದಷ್ಟು ನಿಮ್ಮ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿ. ಈಗ ಶಿಕ್ಷಣ ಒಂದೇ, ಕಳ್ಳತನ ಆಗದೆ ಒಂದು ವಸ್ತು ಅಂದ್ರೆ ಒಂದೇ, ಯಾವ್ದು? कोई चोरी नहीं कर सकता, एक ही है, कौन सा वो? शिक्षण. किसी उसको नहीं कर सकता, चोरी नहीं कर सकता है. इसके लिए समस्या बहुत है. सब मिलके जुट के दोनों के हाथ मिलना चाहिए. ये इस कार्यक्रम का मकसद है. हमारा दिल्ली अभी बहुत दूर है, नजदीक तो नहीं है. दिल्ली जाने के लिए कौन सा रास्ते पे चलना है, कैसे जाना है? मुंबई से जाने का है, औरंगाबाद से जाने का है, बहुत रास्ते हैं. मगर आज तो दिल्ली बहुत हमारे लिए तुम्हारे लिए बहुत दूर की बात है. दिल्ली जाना पड़ेगा, इतना लोग आए, हम ज़्यादा तो लोग हैं मगर नहीं पहुंच रहे हैं, कहीं समस्या तो है. उसके बारे में सोचने का बहुत जरूरी है. आप हम सब भाई है, पहले भी भाई हैं, आज भी भाईचारा रहेंगे. तो ये प्लेटफॉर्म है, बहुत हमारे साधु संत लोग हैं, आपका गुरुजी आए बहुत दूर से, कुछ तो आपको संदेश देने के लिए यहाँ तक आए हैं, उनका संदेश ले लीजिए.
और स्वाभिमान व्यक्ति का कार्यक्रम आपको हिस्सा लेने का बहुत जरूरी है। अंबेडकर का सोच क्या था, उनका लड़ाई क्या था, 12 सदी में बसवण्ಣ का लड़ाई क्या था, हमारे लिए क्या फायदे होने वाला है वो लड़ाई, ये सोचना बहुत जरूरी है। अभी ये कार्यक्रम बहुत लोगों ने अभी उनका बात रखने वाले हैं, तो मैं बहुत पहले आया था, पहले ही आ रहा हूँ मैं। आपका प्यार हमेशा हमारे ऊपर रहना है, एक दिन जरूर आपका काम जरूर आएगा ये प्यार। हमारा सरकार आपके लिए बहुत कार्यक्रम बनाया है, शिक्षण, आपका कब्रिस्तान का रिपेयरिंग हो, नया हो, मस्जिद, दरगाह, बहुत कुछ है। ईदगाह, जो भी आपका हमारे सरकार के तरफ से करने के लिए और सिद्धरामैया जी सरकार तैयार है। उसका उपयोग आप लोगों ने करना है। ಅದಕ್ಕಾಗಿ ತಮ್ಮಲ್ಲಿ ಒಟ್ಟಾಗಿ ನಾವು ಬಾಳ್ಬೇಕಾಗಿದೆ. ಯಾವುದೇ ಜಾತಿ, ಯಾವುದೇ ಧರ್ಮ ಇದ್ರೂ ಕೂಡ ನಾವು ಒಂದಾಗಿ ಬದುಕುವಂತ ದೇಶ ಭಾರತ. ಎಷ್ಟು ಜಾತಿ, ಎಷ್ಟು ಭಾಷೆ, ಎಷ್ಟು ಧರ್ಮಗಳಿದ್ರು ಕೂಡ ನಾವು ಬಹಳ ಅನ್ಯೋನ್ಯತೆಯಿಂದ ಬದುಕ್ತಾ ಇದ್ದೀವಿ. ಅದು ಮುಂದುವರಿಬೇಕು. ಹಿಂದೆ ಸೂಫಿ ಸಂತರು ಮಾಡಿದಂಥ ವಿಚಾರ ಮುಂದೆ ಕೂಡ ಹೋಗ್ಬೇಕನ್ನೋ ನಮ್ಮೆಲ್ಲರ ಆಸೆ ಇದೆ. ಅದಕ್ಕಾಗಿ ಎಲ್ಲ ನಾಯಕರ ವಿಚಾರಗಳನ್ನ ತಾವು ತಿಳ್ಕೋಬೇಕು. ಕಾಲ ಕಾಲಕ್ಕೆ ನಾವೆಲ್ಲ ಬದಲಾವಣೆ ಆಗಲಿಕ್ಕೆ ಪ್ರಯತ್ನ ಮಾಡಿದಾಗ ಖಂಡಿತವಾಗಿ ನಾವು ಯಶಸ್ವಿಯಾಗಿ ಹೊರಹೊಮ್ತೀವಿ. ಬಹಳ ಚೆನ್ನಾಗಿ नजीर बहुत सीनियर हमारे कांग्रेस लीडर है, बहुत बहुत सीनियर। मगर उनके लिए अभी तक मंजिल तो नहीं आया है, जरूर हम कोशिश तो कर रहे हैं। नजीर साहब ने ಸೊ ಅವರು ಕೂಡ ಮತ್ತೆ ಇನ್ನು ಬಹಳ ಜನ ಇಲ್ಲಿ ಸಮಾಜದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾರೆ. ಅವ್ರಿಗೂ ನಮ್ಮ ಸರ್ಕಾರದಿಂದ ಅವ್ರನ್ನ ಗುರುತಿಸಿ ಒಳ್ಳೆ ಹುದ್ದೆ ಕೊಡುವಂತ ಪ್ರಯತ್ನವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ, ಇವತ್ತ ಸಮಾಜ ಏಕತಾ ಸಮಾವೇಶ ಅತ್ಯಂತ ಯಶಸ್ವಿಯಾಗಿ ಅಂತ ಹೇಳ್ತಾ ತಮ್ಮೆಲ್ಲರ ಅಪ್ಪಣೆ ಪಡೆದು ನಾನು ಬೇರೆ ಕಾರ್ಯಕ್ರಮ ಇರೋದ್ರಿಂದ 9 ಗಂಟೆಗೆ ನಾವು ಹೋಗ್ತಾ ಇದ್ದೇನೆ.